ಸ್ವಾಮಿ.
ಇದು
ಸ್ವಾಮಿ,
ನಾನು ಒಂದೆರಡು ಮೂರು ಮಾತು ಆಡಿದ ಮೇಲೆ ಅದನ್ನ ಅಲ್ಲಿ ಮುಗಿದು ಅಲ್ಲಿ ಮುಗಿದ್ರೆ ಆಡೋಣ.
ಪ್ರಾಣೇಶ್ವರ.
ಹುಷಾರು, ಹುಡುಕಾಡಬೇಕು,
ಪ್ರಾಣೇಶ್ವರ. ಪ್ರಾಣೇಶ್ವರ.
ಅಲ್ಲಿ ಆಡೋದು
ಸುರಲೋಕ ಸುರನಾಥನೇ.
ನಿನ್ನನ್ನು ಪಡದಿಹ ನಾನೇ ಧನ್ಯನು. ದೇವಿ, ನಿನ್ನನ್ನು ಪಡದಿಹ ನಾನೇ ಧನ್ಯನು. ಸತ್ಯಲೋಕವು ನಿನ್ನಯ್ಯ ವೈಭವ. ದೇವಿ, ಸತ್ಯಲೋಕವು ನಿನ್ನಯ್ಯ ವೈಭವವೇ. ದೇವಿ ನಿನ್ನಯ ಗಾನವೋ, ದೇವಿ ನಿನ್ನಯ ಗಾನವೋ, ದೇವಿ ನಿನ್ನಯ ಗಾನವೋ, ನಿನ್ನಯ ಗಾನವೋ, ನಿನ್ನಯ ಗಾನವೋ. ದೇವಿ, ನಿನ್ನನ್ನು ಪಡೆದ ನಾನೇ ಧನ್ಯನು.
ಪ್ರಾಣೇಶ್ವರ,
ಅಲ್ಲದೆ ಸರ್ವಲೋಕದಲ್ಲಿಯೂ ನಿನ್ನ ನಾಮಾಂಕಿತವು ತುಂಬಿರುವುದು ಅಲ್ಲವೇ ದೇವಿ?
ಪ್ರಾಣೇಶ್ವರ, ಈ ಸತ್ಯಲೋಕದಲ್ಲಿ ತಮ್ಮ ಲಿಖಿತವೇ ತುಂಬಿರುವುದು. ನಿಮ್ಮನ್ನು ಪಡೆದ ನಾನಲ್ಲವೇ ಮಹಾಧನ್ಯಳು. ಸ್ವಾಮಿ.
ದೇವಿ,
ಪ್ರಾಣೇಶ್ವರ,
ದೇವಿ.
ಇದೇ ಗಾನ ವೈಭವ ನಮಗ ನಮಗಾಗಿ ಬಂದ ನಮಗಾಗಿ ಬಂದ ಇದೇ ಗಾನ.
ದೇವಿ, ಇದೇ ಗಾನ ವೈಭವ ನಿನ್ನ ವೀಣೆಗಾನ ಆನಂದದಿಂದ ಕೂಡಿದೆ ದೇವಿ, ಆನಂದದಿಂದ ಕೂಡಿದೆ. ಇದೇ ಗಾನ ವೈಭವ ದೇವಿ, ವಿದ್ಯದಾತೆಯು ನೀನಾಗಿರಲಿ ದೇವಿ, ವಿದ್ಯದಾತೆಯು ನೀನಾಗಿರಲಿ, ಮುಕ್ತಿದಾಯಕ ನಾನಾಗಿರಲಿ. ಸಂಗೀತ ರಸಗಿ ವಿದ್ಯದಾತೆಯು ನೀನಾಗಿರಲಿ, ಮುಕ್ತಿದಾಯಕ ನಾನಾಗಿರಲಿ. ಸಂಗೀತ ರಸಗೀತೆಗಳು ಆನಂದದ ಮೈ ಮರೆಯುವುದು ದೇವಿ. ಸಂಗೀತ ರಸಗೀತೆಗಳು ಆನಂದದ ಮೈ ಮೆರೆಯುವುದು. ನಿನ್ನ ವೀಣೆ ಗಾನದಿಂದ ಎಂದು ಕೇಳದ ಆನಂದವಿದು ದೇವಿ. ನಿನ್ನ ವೀಣೆ ಗಾನದಿಂದ ಎಂದು ಕೇಳದ ಆನಂದವಿದು. ಇದೇ ಗಾನ ವೈಭವ ನಿನ್ನ ವೀಣೆ ಗಾನ ಆನಂದದಿಂದ ಕೂಡಿದೆ ದೇವಿ, ಆನಂದದಿಂದ ಕೂಡಿದೆ. ಇದೇ ಗಾನ ವೈಭವ, ಇದೇ ಗಾನ ವೈಭವ, ಇದೇ ಗಾನ ವೈಭವ.
ನಾರಾಯಣ ನಾರಾಯಣ.
ದೇವಿ, ನಮ್ಮ ಕುಮಾರನಾದ ನಾರದನು ಮೊದಲೇ ಬರುವಂತಿದೆ, ಬರಲಿ, ಬಹಳ ಸಂತೋಷವಾದ.
ಲೋಕದ ಸಮಸ್ತ ಶಕ್ತಿಗಳನ್ನು ಒಳಗೊಂಡ ಮಹಾಶಕ್ತಿ ಎಂದರೆ ಈ ವೀಣಾಗಾನವು. ವಿಶಾಲ ಪೃಥ್ವಿಯ ಸರ್ವಸ್ವ ಗಾನಾಮೃತ ಪಾನ ಸಮಾನ ಷಡಕ್ಷರಿ ಯಾವ ಲೋಕದಲ್ಲೂ ಇಲ್ಲವಲ್ಲ. ಆ ಎಂತಹ ಮಧುರಾಗಾನ! ಏಕಮ್ಮ ನಿಲ್ಲಿಸಿಬಿಟ್ಟೆ, ಪ್ರಾರಂಭಿಸೋ ತಾಯಿ.
ಬಾ ನಾರದ, ಕುಳಿತುಕೋ.
ಜನನಿ ಜನಕರಿಗೆ ನಮೋ ನಮಃ.
ನಾರದ, ಈ ಪೀಠವನ್ನು ಅಲಂಕರಿಸು.
ಬಾ
ಬಹಳ ಸಂತೋಷ.
ಬಾ ನಾರದ. ಸೃಷ್ಟಿ ಸಮರ್ಥ ಶಕ್ತಿ ಹೊತ್ತವನು ಸ್ಥಿಮಿತವಿಲ್ಲದ ಮನಸ್ಸು ಹೊರಲಾರದವನಾಗಿ ಈ ವಿಜಯ ವೀಣಗಾನದಿಂದಾಗಿ ಮೈಮರ್ತಿದ್ದಿ. ಅದೇ ಸಮಯಕ್ಕೆ ನೀನು ಬಂದಂತಾಯಿತು, ಬಹಳ ಸಂತೋಷವಾಯಿತು.
ವಿನೋದ ಮಾತ್ರವಲ್ಲ ಜನನಿ ಜನಕ, ಪವಿತ್ರವಾದ ಸ್ಥಳ, ಅನುರಾಗ ರಂಜಿತ, ವೈಭವ ಸ್ಫೂರ್ತಿಯ ಮನೋಲ್ಲಾಸ. ಈ ಮಾಧುರ್ಯ ಋತುಗಾನವನ್ನು ಕೇಳಿ ಸ್ತಬ್ಧನಾದ. ಏಕಮ್ಮ ನಿಲ್ಲಿಸಿಬಿಟ್ಟೆ. ಪ್ರಾರಂಭಿಸು ತಾಯಿ.
ನಾರದ, ನನ್ನ ಮಾತಂತಿರಲಿ, ನೀನು ಬಂದ ಸಮಾಚಾರವೇನು? ಅದರಲ್ಲೂ ನೀನು ಸುಮ್ಮನೆ ಬರತಕ್ಕ ಪುಣ್ಯ ಪುರುಷನೇ. ನನ್ನ ಮಾತಂತಿರಲಿ, ನೀನು ಬಂದ ಸಮಾಚಾರವನ್ನು ತಿಳಿಸು ನಾರದ.
ತಂತ್ರವೇನಿದೆ ತಾಯಿ, ಮಂತ್ರದ ಮಹತ್ವ, ಋತುವಿನ ಜಗತ್ತು, ಮಂತ್ರ ತಂತ್ರ ಸ್ವತಂತ್ರ ನೀವೇ ಆಗಿರುವಲ್ಲಿ ಈ ಕಾರ್ಯ ಭಾರ ಹೊರಲಾರದ ಹೊರೆಯಾಗಿದೆ. ಇದು ನನ್ನ ಗ್ರಾಚಾರ.
ಕುಮಾರ, ಕಲಗ ಪ್ರಿಯನೆಂದು ಹೆಸರಿಟ್ಟಾಗಲೇ ಪ್ರಾರಂಭವಾಯಿತು ನಿನ್ನ ಕಲಕ ನಾಟಕ. ಹೊಸದಾಗಿ ಕಲಿಸಬೇಕಾಗಿಲ್ಲವಲ್ಲ. ನೀನು ಕಾಲಿಟ್ಟ ಸ್ಥಳದಲ್ಲಿ ಸ್ವಲ್ಪ ಆದರೂ ಕಲಹ ನಡಿಲೇಬೇಕು, ಅದು ನಿನ್ನ ಜನ್ಮ ಕಾರಣ. ಅದಿರಲಿ, ಈಗ ನೀನು ಬಂದ ಕಾರಣವೇನು?
ತಾಯಿ ಕೇಳಿದ್ರೆ ತಾನೇ ತಂದೆಯ ಆದರ, ಅಭಿಮಾನ, ಚರ್ಚೆ, ಫಲಾಫಲಗಳು ವಿಶ್ವಕೋಟಿಯ ನಟ್ಫಲದ್ರೇ. ಅಚಲ ವಿಧಾತನರೇ ಎಲ್ಲ ಮಾಯಾಜಾಲ.
ಕುಮಾರ, ಹುಟ್ಟುಗುಣದ ಸೋಂಕು ನಿಲ್ಲಬೇಕಾದ್ರೆ ಬಹಳ ಕಷ್ಟಪಡಬೇಕಾಗುವುದು. ಅದರಲ್ಲೂ ಈ ಪೀಠಿಗೆ ಏಕೆ? ಬಂದ ವಿಚಾರವನ್ನು ವಿವರವಾಗಿ ಹೇಳಬಹುದಲ್ಲವೇ?
ಅಮ್ಮ, ನಮ್ಮ ಇರುವರ ಚರ್ಚೆಯ ಮಧ್ಯೆ ವಿಷಯ ತಿಳಿಯುವ ಕಾತರಕ್ಕೆ ಸ್ಥಳದಲ್ಲಿರುವುದು ತಾಯಿ. ತಾಯಿ ಮಕ್ಕಳ ಕಲಹ ಹೇಳಿಕೊಳ್ಳುವಂತೇನೂ ಇಲ್ಲ. ಹ, ಚಾತುರತೆ ಬಹಳ ಚೆನ್ನಾಗಿದೆ. ನಾರಾಯಣ ನಾರಾಯಣ
ಕುಮಾರ, ದೇಹ ಧರಿಸಿದ ಪಿಂಡ ಬ್ರಹ್ಮಾಂಡವೆಂದು. ಕುಮಾರ,
ನಾರಾಯಣ ನಾರಾಯಣ
ದೇಹ ಧರಿಸಿದ ಪಿಂಡ ಬ್ರಹ್ಮಾಂಡವೆಂದು ಕಲಕಿದ ಮಡಿಲಲ್ಲಿ ಬೆಳೆದ ಕಂದ. ಆ ಅಮರ ಭುವನಗಳೇಕೆ ಹರಿತವಯ್ಯ? ಕುಮಾರ,
ನಾರಾಯಣ ನಾರಾಯಣ.
ಅವನ ಭುವನಗಳೇಕೆ ಹರಿತವಯ್ಯ? ತಾಯಿ ಮಮತೆಯ ಮಡಿಲೆ ಈ ಪ್ರಪಂಚ. ಆ ತಿಳಿಯಿತೇ ನಾರದ?
ಸೃಷ್ಟಿ ಸ್ಥಿತಿ ಲಯಗಳಿಂದ ಹರಕೃತವಾದ ಶೇಷತಲದಲ್ಲಿ ಯಾವ ಸಂದೇಹವೂ ಇಲ್ಲ. ತ್ರಿಮೂರ್ತಿಗಳೊಳಗೊಂಡು ಮೂರು ಕೋಟಿ ದೇವತೆಗಳಿಗೂ ಮಹತ್ವೃಕ್ಷ ಸ್ಥಳಕ್ಕಿಂತ ಪುಣ್ಯಸ್ಥಳವಿಲ್ಲ. ಅಂದ ಮೇಲೆ ನಿನ್ನ ತಾಯಿಯ ಕೋಪ, ನನ್ನ ಮೇಲಿನ ವಾತ್ಸಲ್ಯ, ನಾಟಕ ಇದರಿಂದಾಗಿ ನನಗೆ ಪ್ರಾಣ ಸಂಕಟ. ಕುಮಾರ, ಮೊದಲು ಏನೆಂಬುದು ವಾರ್ತೆ ತಂದಿರ್ಬೇಕೆಂತೆ ನನ್ನ ಮನಸ್ಸಿಗೆ ಒಡೆಯುತ್ತಿದೆ ನಾರದ.
ತಮಗೆ ತಿಳಿಯದೇ ಇರತಕ್ಕಂಥ ವಿಷಯವು ಈಗ ಸದ್ಯಕ್ಕೆ ಇಲ್ಲ. ಜನಗಳಲ್ಲಿರುವ ಸಂದೇಶ ನಿಮ್ಮ ನಿಶ್ ನಾನು ಬರುವ ಹಾದಿಯಲ್ಲಿ ಈ ತಲೆಬುರುಡೆ ದೊರೆಯಿತು. ಇದರ ನಿಜ ಸ್ಥಿತಿ ತಿಳಿಯೋಣವೆಂದು ಕಾತುರದಿಂದ ತಂದಿರು ತಂದೆಯೇ. ಈಗ ಹೇಳಿ, ಇವನು ಮಾಡಿದ ಪಾಪವೇನು?
ಕುಮಾರ, ಅಲ್ಲಿ ಬರೆದಿರುವ ಲಿಖಿತದಂತೆ ಅವನು ಮಾಡಿದ ಪಾಪವು ಕಳೆದು ದರಿದ್ರಾವಸ್ಥೆಯಿಂದ ನಿನ್ನ ಕೈ ಸೇರಿದಾಗಲೇ ಪುಣ್ಯಶಾಲಿಯಾಗಿ ಪವಿತ್ರನಾದ. ಇನ್ನೂ ಪಾಪಗಳಿರುವುದು ಏಳು ನಾರದ.
ಆ ಬರಹದ ಚತುರತೆ ಬಹಳ ಚೆನ್ನಾಗಿದೆ. ಕಶ್ಮಲ ಭಾವ, ದರಿದ್ರತಃ, ಕಿಂಚಿತ್ ಭೋಗ, ಮಹಾಪುಣ್ಯ, ಹೀಗಿದೆ ಇದರ ಲಿಖಿತವು.
ನಾರದ, ಕ್ಷಣ ಮಾತ್ರ ಅಲ್ಪತನ, ಮಹಾಕಾಂಚನೆ ಪಾಪ ಕೋಪ ಕರ್ಮಫಲ, ಮಹಾಶಾಪದ ದರಿದ್ರಾವಸ್ಥೆ, ಕಷ್ಫಲ ದರಿದ್ರ, ಅದು ನಿನ್ನಿಂದಲೇ ತಗ್ಗವಾಯಿತಲ್ಲ.
ನಾರಾಯಣ ನಾರಾಯಣ
ನಿನ್ನ ಪರ್ಷದಿಂದ ಪುನೀತನಾದ ಈ ದುಷ್ಕಡಿ ತಲೆಬುರುಡೆಗೆ ಹಿಂದೆ ಪುಣ್ಯೋದಯ, ಸಂದೇಹವೇನು?
ನಾರಾಯಣ ನಾರಾಯಣ. ಏನು ಏನು ಈ ದುಷ್ಕರ್ಮದ ತಲೆಬುರುಡೆಗೆ ಹಿಂದೆ ಪುಣ್ಯೋದಯವೇ? ಆಶ್ಚರ್ಯವಾಗ್ತಿರುವುದಲ್ಲ.
ಇನ್ನು ಕಿಂಚದ್ಭೋಗ ಮಹಾಪುಣ್ಯಂ ಅಂದರೆ ದರಿದ್ರದಿಂದ ಪದವಿ ಗಳಿಸಿ ಈಗ ಶೀಲೋಲನಾಗಿ ರಾಜಧಾನಿಯಲ್ಲಿ ಗೃಹತಾರಿಯಂತೆ ಬೆಳಗುವನು ನಾರದ.
ನಾರಾಯಣ ನಾರಾಯಣ.
ಮಾನವ ಪಾಪದ ಪರ್ವತ ಕಳೆಯಲು ನಿನ್ನ ಕೈ ಸೇರಿದ ನನ್ನಡೆ ಬಂದ ಕುಮಾರ.
ತಂದೆ
ಮಾನವ ಪಾಪದ ಪರ್ವತ ಕಳೆಯಲು ನಿನ್ನ ಕೈ ಸೇರಿದ ನನ್ನಡೆ ಬಂದ ಕುಮಾರ.
ನಾರಾಯಣ ನಾರಾಯಣ.
ಧರಣಿಯ ಮೆಟ್ಟಿದ ಋಣ ಸಂಜೀವಿ ಕುಮಾರ. ದೇವಿ, ಧರಣಿಯ ಮೆಟ್ಟಿದ ಮುದ ಸಂಜೀವಿ, ಮೆಟ್ಟಿದ ಲೋಕವೇ ನಿನ ಸೌಭಾಗ್ಯ ಕುಮಾರ. ಮೆಟ್ಟಿದ ಲೋಕವೇ ನಿನ ಸೌಭಾಗ್ಯ, ಕಟ್ಟಿದ ಕಂಕಣ ಮುನ್ನಡೆ ಬೇಗ ಕುಮಾರ.
ನಾರಾಯಣ ನಾರಾಯಣ.
ಕಟ್ಟಿದ ಕಂಕಣ ಮುನ್ನಡೆ ಬೇಗ ಈ ಕ್ಷೇತ್ರದ ನಿನ್ನ ಪ್ರಭಾವ ಮಾನವ ಪಾಪದ ಪರ್ವತ ಕಳೆಯಿತು ನಿನ್ನ ಕೈ ಸೇರಿದ ನನ್ನಡೆ ಬಂದ.
ನಾರಾಯಣ ನಾರಾಯಣ.
ಕುಮಾರ, ನಿನ್ನ ವರ ಸ್ವಸ್ಥ ಮಾತ್ರದಿಂದ ಈ ಬುರುಡೆಗೆ ಜೀವಕಳೆ ಬಂದಿತು. ಅವನು ಪಾಪಿಯು, ನಿರ್ಗತಿಕ, ಆತ್ಮವಂತಿಕ. ನಿನ್ನ ಕೈ ಸೇರಿ ಸತ್ಯಲೋಕ ತುಳಿದಾಗಲೇ ಅವನ ಸರ್ವ ಪಾಪವು ಮಾಯವಾಗಿ ಭೂಲೋಕದಲ್ಲಿ ಕ್ಷತ್ರಿಯ ಕುಲದಲ್ಲಿ ಜನಿಸಿ ಕಿಂಚಿತ್ ಭೋಗ ಮಹಾಪುಣ್ಯವೆಂದ ಗಾದಿ ಸರಿಯಾಗಿ ರಾಜಾಧಿಕಾರದಿಂದ ನಿರೂತನಾಗಿ ದಾಯಾದಿಗಳಿಂದ ವಂಚಿತನಾದ. ಈಗ ಅವನು ಅಂದನು, ಅವನಿಗೆ ಬೇಗ ದಾರಿ ತೋರು ಕುಮಾರ.
ಪಿತಾಮಹರೇ, ಎಲ್ಲ ಬಿದ್ದ ತಲೆಬುರುಡೆಗೆ ಜೀವಕಳೆ ತುಂಬಿ ನನ್ನ ಶಿಷ್ಯನಾಗಿ ಮಾಡಿದಿರಿ. ನನ್ನ ಶಿಷ್ಯನಾಗಿ ಮಾಡಿ ಮಾರ್ಗದರ್ಶಕಂತೆ ನೇಮಿಸಿರಿ. ಇವರ ನಾಮಾಂಕಿತವೇನೆಂಬುದು ಅಪ್ಪಣೆ ಆಗಬೇಕು.
ನಾರದ, ತಂದೆಯವರೇ ನಿನಗೆ ಆಜ್ಞೆಯನ್ನು ಕೊಟ್ಟಿರುವಾಗ ಇನ್ನು ವೃಥಾ ಪ್ರಸಂಗವೇಕೆ? ಪ್ರಾಣೇಶ್ವರ, ನಾಮಾಂಕಿತವನ್ನು ಹೇಳಿಬಿಡಿ ಸ್ವಾಮಿ.
ದೇವಿ. ಕುಮಾರ, ಕುಮಾರ,
ನಾರಾಯಣ ನಾರಾಯಣ.
ನಿಂದಲೇ ನಡೆಯಬೇಕು. ಅದು ಅದು ಅವನೀಗ ಕುತುರ್ಮ ಮಹಾರಾಜನು.
ಆ ಆಶೀರ್ವಾದ ತಿರುವರಲ್ಲ. ಜನನಿ ಜನಕರಿಗೆ ನಮೋ ನಮಃ.
ನೆನೆದ ಕಾರ್ಯ ಸಿದ್ಧಿಯಾಗ್ಲಿ ಕುಮಾರ, ಹೋಗಿ
ಕಾರ್ಯವು ಸಿದ್ಧಿಯಾಗಲಿ
ಅಮ್ಮ ಅಮ್ಮ ಜಗಜ್ಜನನಿ
ಬಾ,
ಕುಮಾರ.
ಲೋಕಮಾತೆ, ನಾನಿನ್ನು ಹೋಗಿ ಬರುತ್ತೇನೆ ತಾಯಿ.
ಹೋಗಿ ಬಾ ಕುಮಾರ.
ಮಂಗಳವಾಗಲಿ, ಹೋಗಿ ಬಾ ಕಂದ.
ನಾರಾಯಣ ನಾರಾಯಣ.
ದೇವಿ, ಕೇಳಿದ್ಯಾ ಕುಮಾರನ ಮಾತುಗಳನ್ನು?
ಸ್ವಾಮಿ,
ಈ ಈ ಕುತುವರ್ಮನ ನಿಜ ಜೀವನ ಯಾವ ರೀತಿ ಮುನ್ನಡೆಯುವುದು ನೋಡಿ ಸಂತೋಷ ಪಡೋಣ. ನಡಿ ದೇವಿ.
ಹಾಗೆ ಆಗಲಿ.
ದೇವಿ, ಪ್ರೇಮದಿ ಬಾರೆ ಓ ಮೋಹನಾಂಗಿ, ನಿನ್ನ ಅನುರಾಗ ಪ್ರತಿರೂಪ ನಾ ಕಂಡೆ ನಮನಿ, ನಾ ಕಂಡೆ ನಮನಿ, ಪ್ರೇಮದಿ ಬಾರೆ ಓ ಮೋಹನಾಂಗಿ. ದೇವಿ, ಕಂಡಾಗ ಮನಸೋತೆ ಪ್ರಿಯ ರಮಣಿಯೇ, ನಿನ್ನ ಕಂಡಾಗ ಮನಸೋತೆ ಪ್ರಿಯ ರಮಣಿಯೇ, ತೋರು ಅನುರಾಗವಾಪಿ ಘನ ವೈಭವ, ತೋರು ಅನುರಾಗವಾಪಿ ಘನ ವೈಭವ, ನಿನ್ನ ಅನುರಾಗದ ನಿನ್ನ ಆನಂದವು, ನಿನ್ನ ಅನುರಾಗದ ನಿನ್ನ ಆನಂದವು, ನಿನ್ನ ಆತ್ಮದ ಕಾಂತ ನಾನೇ ಪ್ರೇಮದಿ ಬಾರಿ ಓ ಮೋಹನ, ನಿನ್ನ ಅನುರಾಗ ಪ್ರೀತಿ ಗೋಪನ ಕಂಡೆ ರಮಣಿ ನಾನೇ ರಮಣಿ ಪ್ರೇಮದಿ ಬಾರಿ ಓ ಮೋಹನ.
ಪ್ರೇಮದಿ ಬಾರೋ ನವಮೋಹನ.
ದೇವಿ
ಪ್ರೇಮದಿ ಬಾರೋ ನವಮೋಹನ, ನಿನ್ನ ಅನುರಾಗದ ಕಂಡಿಯ ಮೋಹನ ಎಲಮೋಹನ.
ದೇವಿ, ಇನ್ನು ಆನಂದವಾಗಿ ಸತ್ಯಲೋಕದಲ್ಲಿ ಆನಂದ ಕಾಲ ಕಳೆಯಲು ನಡೆಯದೇವಿ.
ಸ್ವಾಮಿ, ತಮ್ಮ ಆಜ್ಞೆಯಂತೆ ಆಗಲಿ.